ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಗೆ ಸತ್ಯ ಗೊತ್ತಾಗಿದ್ದಷ್ಟೇ ಅಲ್ಲದೆ ಮನೆಗೆ ಎಂಟ್ರಿ ಕೊಟ್ಟರು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಇಲ್ಲದೆ ಜಸ್ಟ್ ಒಂದಿನ ಕೂಡ ಮನೇಲಿ ಮ್ಯಾನೇಜ್ ಆಗ್ತಿಲ್ಲ. Because ಅಷ್ಟರ ಮಟ್ಟಿಗೆ ಭಾಗ್ಯ ಮನೇಲಿ ಎಲ್ಲವನ್ನ ಕೂಡ ಆವರಿಸ್ಕೊಂಡ್ಬಿಟ್ಟಿದ್ರು. ಜಸ್ಟ್ ಒಂದು ತಿಂಡಿ ಮಾಡೋಕ್ಕಾಗ್ತಿಲ್ಲ, ಒಂದು ಕಾಫಿ ಕೊಡೋಕ್ಕಾಗ್ತಿಲ್ಲ. ಅಟ್ ಎ ಟೈಮ್ ಭಾಗ್ಯ ಒಬ್ಬರೇ ಇಲ್ಲಿ ಕಾಫಿ ತಿಂಡಿ ಯಾರ್ಯಾರಿಗೆ ಏನೇನು ಸೌಕರ್ಯ ಬೇಕು ಏನೇನು ಬೇಕು ಎಲ್ಲವನ್ನ ಕೂಡ ತುಂಬ ಅಚ್ಚುಕಟ್ಟಾದ ರೀತಿಯಲ್ಲಿ ಎಲ್ಲವನ್ನ ಕೂಡ ಮಾಡ್ತಿದ್ರು. ಆದರೆ ಇವತ್ತು ಭಾಗ್ಯ ಆಬ್ಸೆನ್ಸ್ ಎದ್ದು ಕಾಣಿಸ್ತದೆ. ಯಾರು ಎಷ್ಟೆಷ್ಟು ಜನ ಸೇರ್ಕೊಂಡು ಕೆಲಸ ಮಾಡಿದ್ರು ಭಾಗ್ಯ ಮಾಡ್ತಿದ್ದ ಒಂದು ಕೆಲಸನ ಮಾಡೋಕ್ಕಾಗ್ತಿಲ್ಲ. ಭಾಗ್ಯ ಬೆಲೆ ಗೊತ್ತಾಗಬೇಕಾಗಿರೋದು ಮನೆಯವ್ರಿಗೇನಲ್ಲ, ಭಾಗ್ಯ ಬೆಲೆ ಏನು ಅನ್ನೋದು ಮನೇಲಿರೋರು ಎಲ್ರಿಗೂ ಕೂಡ ಗೊತ್ತಿದೆ, ಅತ್ತೆ ಮಾವ ಮಕ್ಕಳು ಎಲ್ರಿಗೂ ಕೂಡ. ಆದರೆ ಭಾಗ್ಯ ಬೆಲೆ ಗೊತ್ತಾಗಬೇಕಾಗಿರೋದು ತಾಂಡವ್ಗೆ. ಪಾಪ ತಾಂಡವ್ಗೆ ಭಾಗ್ಯ ಬೆಲೆ ಅಂತೂ ಖಂಡಿತ ಗೊತ್ತಾಗ್ತಾನೆ ಇಲ್ಲ. ಅವನಿಗೆ ಕಣ್ಣಿಗೆ ಪೊರೆ ಕಟ್ಕೊಂಡಿದೆ. ಈ ಕಡೆ ಶ್ರೇಷ್ಠ ಶ್ರೇಷ್ಠ ಅಂತ ಹೇಳಿ, ಶ್ರೇಷ್ಠನೇ ನನ್ನ ಬದುಕು, ಅವಳೇ ನನ್ನ ಹೆಂಡತಿ ಅಂತ ಹೇಳಿ ಅವಳಿಗೋಸ್ಕರ ಇಲ್ಲಿ ಭಾಗ್ಯಗೆ ಡಿವೋರ್ಸ್ ಕೊಟ್ಟು ಮನೆಯಿಂದ ಹೊರಗಡೆ ದಬ್ಬಿ ಶ್ರೇಷ್ಠನ ಜಾಗಕ್ಕೆ ಕೂರಿಸೋದಕ್ಕೆ ಎಲ್ಲ ರೀತಿಯೂ ಕೂಡ ಸಿದ್ಧತೆ ಮಾಡ್ಕೋತಿದ್ದಾರೆ. ಇಲ್ಲಿ ಸುಳ್ಳು ಹೇಳ್ಕೊಂಡು ಶ್ರೇಷ್ಠನ ಕರ್ಕೊಂಡು ಕಪಲ್ಸ್ ಟ್ರಿಪ್ ಅಂತ ಹೇಳಿ ಪಾಪ ಭಾಗ್ಯ ಗೆದ್ದಿದ್ದ ಆ ಒಂದು ಕಪಲ್ ಟಿಕೆಟ್ನ ತಗೊಂಡಿದ್ದೆ ಶ್ರೇಷ್ಠನ ತನ್ನ ಹೆಂಡತಿ ಅಂತ ಸುಳ್ಳು ಹೇಳ್ಕೊಂಡು ರೆಸ್ಟೋರೆಂಟ್ಗೆ ಬಂದರು. ಪಾಪ ಗೊತ್ತೇ ಆಗಲಿಲ್ಲ ತಾಂಡವ್ಗೆ ಅದೇ ರೆಸ್ಟೋರೆಂಟ್ಗೆ ಭಾಗ್ಯ ಕೂಡ ಬಂದಿದ್ರು ಅಂತ. ಭಾಗ್ಯ ಕೇವಲ ಬಂದಿದ್ದಷ್ಟೇ ಅಲ್ಲ, ತಾಂಡವ್ ಶ್ರೇಷ್ಠಗೆ ಏನೇನು ಅರೇಂಜ್ಮೆಂಟ್ಸ್ ಬೇಕು ಎಲ್ಲವನ್ನ ಕೂಡ ಮಾಡಿಕೊಡಿದ್ರು. ಜೊತೆಗೆ ಅವರಿಬ್ಬರ ನಡುವೆ ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಭಾಗ್ಯನೇ ಮುಂದೆ ನಿಂತು ಅದನ್ನೆಲ್ಲ ಬಗೆಹರಿಸಿದ್ರು. ಆದರೆ ಅದು ಭಾಗ್ಯ ಅನ್ನೋದು ಅವ್ರಿಗೂ ಗೊತ್ತಾಗ್ಲಿಲ್ಲ. ತಾನು ಬಗೆಹರಿಸ್ತಿರೋದು ನನ್ನ ಗಂಡ ಮತ್ತು ಅವಳ ಲವ್ನ ಒಂದು ವಿಷಯ ಅಂತ ಹೇಳಿ ಭಾಗ್ಯಗೂ ಕೂಡ ಗೊತ್ತಾಗ್ಲಿಲ್ಲ. ತಾಂಡವ್ಗೆ ಭಾಗ್ಯ ಕಂಡ್ರೆ ಆಗೋದಿಲ್ಲ. ಭಾಗ್ಯ ಮಾಡೋ ಪ್ರತಿ ಕೆಲಸದಲ್ಲೂ ಕೂಡ ದೋಷ ಎತ್ತಿ ಎತ್ತಿ ತೋರಿಸ್ತಾರೆ. ಆದರೆ ಇಂದು ಅದು ಭಾಗ್ಯ ಅಲ್ಲ ಅನ್ನೋದು, ಭಾಗ್ಯ ಅಲ್ಲ ಅಂತ ಅನ್ಕೊಂಡಿದ್ದೆ ಈ ಕಡೆ ತಾಂಡವ್ ಭಾಗ್ಯ ಕೆಲಸಗಳ ಪ್ರತಿ ಕೆಲಸವನ್ನ ಕೂಡ ಮನಮೆಚ್ಚಿ ಹೊಗಳಿದ್ದಾರೆ. ಭಾಗ್ಯ ಪ್ರತಿ ವಿಷಯ ಕೂಡ ಇಲ್ಲಿ ತಾಂಡವ್ಗೆ ಇಷ್ಟ ಆಗಿದೆ. ಮಲ್ಟಿ ಟ್ಯಾಲೆಂಟೆಡ್ ಅಂತ ಭಾಗ್ಯ ಕರೆಸ್ಕೊಂಡಿದ್ದಾಳೆ. ಆದರೆ ತಾಂಡವ್ಗೆ ಗೊತ್ತೇ ಆಗಲಿಲ್ಲ ಅದು ನನ್ನ ಭಾಗ್ಯ, ನನ್ನ ಹೆಂಡತಿ ಭಾಗ್ಯ ಅಂತ. ಖಂಡಿತವಾಗ್ಲೂ ನಿಜ ಭಾಗ್ಯನೇ ಅಂತ ಗೊತ್ತಿದ್ದಿದ್ರೆ ಅನ್ಸಿದ್ ಯಾವುದೂ ಕೂಡ ತಾಂಡವ್ ಬಾಯಿಂದ ಹೊರಗಡೆ ಬರ್ತಿರ್ಲಿಲ್ಲ. Because ಭಾಗ್ಯ ಕಂಡ್ರೆ ಆಗೋದಿಲ್ಲ. ಇಷ್ಟ ಇರೋರು ಏನೇ ತಪ್ಪು ಮಾಡಿದ್ರು ಕೂಡ ಅದು ನಮಗೆ ದೊಡ್ಡದಾಗಿ ಕಾಣಿಸೋದಿಲ್ವಂತೆ. ಆದರೆ ಇಷ್ಟ ಇಲ್ಲದೆ ಇರೋರು ಒಂದು ಸಣ್ಣ ತಪ್ಪ ಮಾಡಿದ್ರೂ ದೊಡ್ಡದಾಗಿ ಕಾಣಿಸುತ್ತೆ. ಜೊತೆಗೆ ಅವ್ರು ಎಷ್ಟೇ ದೊಡ್ಡ ಸಾಧನೆ ಮಾಡಿದ್ರು ಅದು ನಮಗೆ ತೃಣ ಮಾತ್ರ ಅಂತ ಅನ್ನಿಸ್ಬಿಡುತ್ತೆ. ತಾಂಡವ ವಿಶ್ವದಲ್ಲೂ ಆಗ್ತಿರೋದು ಅದೇನೆ. ಆದರೆ ಇದೆಲ್ಲದರ ನಡುವೆ ಭಾಗ್ಯ ಬದುಕು ಧೂಳಿಪಟವಾಗ್ತದೆ. Because ಭಾಗ್ಯಗೆ ಸತ್ಯ ಗೊತ್ತಾಗೇ ಹೋಯಿತು. ತನ್ನ ಗಂಡ ಶ್ರೇಷ್ಠನೇ ಇಲ್ಲಿಗೆ ಬಂದಿದ್ದು, ನಾನು ಅವ್ರಿಗೆ ಅರೇಂಜ್ಮೆಂಟ್ಸ್ ಮಾಡಿಕೊಟ್ಟಿದ್ದು, ಅವ್ರನ್ನಲ್ಲಿರೋ ಸಮಸ್ಯೆನ ಬಗೆಹರಿಸಿದ್ದು ನಾನೇನೆ, ನಾನು ಬಗೆಹರಿಸಿದ ಸಮಸ್ಯೆ ಬೇರೆ ಯಾರ್ದು ಅಲ್ಲ, ನನ್ನ ಗಂಡ ಮತ್ತು ಅವನ ಲವ್ವರ್ದು ಅನ್ನೋದು ಭಾಗ್ಯ ಮುಂದೆ ತೆರೆದುಕೊಳ್ತು. ಈ ಒಂದು ಸತ್ಯ ಸ್ಫೋಟಕ್ಕೆ ಭಾಗ್ಯ ತಲ್ಲಣಗೊಟ್ಬಿಟ್ಟಿದ್ದಾರೆ. ಮಳೆ ಚಳಿ ಅಂದೆ ರೋಡಲ್ಲಿ ಹೋಗ್ತಾ ದೇವ್ರ ಮುಂದೆ ಪ್ರಶ್ನೆ ಮಾಡ್ತಾ ದೇವ್ರ ಮುಂದೆ ಸಿಡಿದದ್ದು ಹುಚ್ಚಿಯಾಗಿ ತನ್ಗೇನು ಮಾಡ್ತಿದ್ದೀನಿ ಅನ್ನೋ ಕಾನ್ಷಿಯಸ್ ಕೂಡ ಇಲ್ಲದೆ, ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಆ ಮಳೆಯಲ್ಲೇ ನೆನ್ಕೊಂಡು ದೇವಸ್ಥಾನದ ಹತ್ರನೇ ಮಲ್ಕೊಂಡು ಬೆಳಗ್ಗೆ ಎದ್ದ ಆಗ್ತಿದ್ದಾಗೆ, ಅಯ್ಯೋ ಇನ್ನು ಮುಂದೆ ನಾನು ನನ್ನ ಮನೆಯಲ್ಲಿ ಇರ್ತೀನೋ ಇರೋಲ್ವೋ ಅನ್ನೋದೇ ಗೊತ್ತಿಲ್ಲ, ಅಂಥದ್ದು ಏನು ಕಡಿಮೆ ಮಾಡಿದೆ ನನ್ನ ಗಂಡ, ನನ್ನ ಗಂಡಗೆ ನಾನು ನನ್ನ ಗಂಡಂಗೆ ಬೇಕಿರೋದು ನಾನಲ್ವಂತೆ, ಶ್ರೇಷ್ಠ ಅಂತೆ. ಶ್ರೇಷ್ಠಗೋಸ್ಕರ ನನ್ನ ಗಂಡ ನನಗೆ ಡಿವೋರ್ಸ್ ಕೊಡ್ತಾರೆ, ಶ್ರೇಷ್ಠಗೋಸ್ಕರ ನನ್ನ ಗಂಡ ನನ್ನ ಮನೆಯಿಂದ ಹೊರಗಡೆ ಹಾಕ್ತಾರೆ. ಹಾಗಿದ್ರೆ ನನ್ನ ಮಕ್ಕಳು, ನನ್ನ ಅತ್ತೆ ಮಾವ ಏನು ಮಾಡಿ ನಾನು ಇಡೀ ಕುಟುಂಬನೇ ನನ್ನ ಬದುಕು ನನ್ನ ಜೀವನ ಅಂತ ಕಳ್ಕೊಂಡು ಬಂದೆ. ಅವ್ರಿಗೋಸ್ಕರ ಏನೆಲ್ಲ ಮಾಡಿದೆ, ಆದರೆ ಎಷ್ಟೇ ಬದಲಾದರೂ ಕೂಡ ಅವ್ರ ಮನಸ್ಸಲ್ಲಿರುವುದು ಬದಲಾಗ್ತಾ ಇಲ್ಲ. ಅವ್ರಿಗೆ ಬೇಕಾಗಿರೋದು ಶ್ರೇಷ್ಠ. ಹಾಗಿದ್ರೆ ಶ್ರೇಷ್ಠ ಮದುವೆ ಆಗಕ್ಕೆ ಹೋಗ್ತೀನಿ ಅಂದಿದ್ದು ಹುಡುಗ ನನ್ನ ಗಂಡನ್ನ, ಶ್ರೇಷ್ಠ ಪ್ರೀತಿ ಮಾಡಿದ್ದು ನನ್ನ ಗಂಡನ್ನ, ನನಗೇನು ಮಾಡಿದ್ದೆ? ನಮ್ಮಮ್ಮ ಹೇಳಿದ್ರು, ಆದರೆ ನಾನು ಅದನ್ನು ಅವತ್ತು ಅನುಮಾನಿಸಲಿಲ್ಲ. ನನ್ನ ಗಂಡ ನನ್ನ ಮೇಲೆ ಪ್ರೀತಿ ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ಸಂಸಾರಕ್ಕೋಸ್ಕರ ಖಂಡಿತವಾಗ್ಲೂ ಅಂಥ ಕೆಲಸ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ ಅಂತ ಭಾಗ್ಯ ಅನ್ಕೋತಾರೆ, ಕಣ್ಣೀರು ಹಾಕ್ತಿದ್ದಾರೆ. ರೋಡಲ್ಲಿ ಹೋಗ್ಬೇಕಿದ್ರೆ ಯಾರೋ ಒಬ್ರು ರಂಗೋಲಿ ಬಿಡ್ತಿರ್ತಾರೆ. ಅವರಮ್ಮ ಕೂಡ ಭಾಗ್ಯಗೆ ಸುನಂದವರು ಹೇಳಿದ ರೀತಿನೇ ಬಂದು ಹೇಳಿದಾಗ ಭಾಗ್ಯ ಹೋಗಿ ಅವ್ರಿಗೂ ಕೂಡ ಬುದ್ಧಿ ಹೇಳಿ, ಗಂಡನ ಮೇಲೆ ಅನುಮಾನ ಪಡೋದು ತಪ್ಪಾಗಿರ್ಬೋದು, ಆದರೆ ಒಂದು ಕಣ್ಣನ್ನು ಇಟ್ಟಿರ್ಲಿಬೇಕಾಗುತ್ತೆ, ಇಲ್ಲ ಅಂದರೆ ಮುಂದೊಂದು ದಿನ ನಾವು ಅನ್ಯಾಯ ಅಧರ್ಮಕ್ಕೆ ಸಿಕ್ಕಿ ಧೂಳಿಪಟವಾಗಿ ಬಿಡ್ತೀವಿ. ನಮ್ಮನ್ನು ನಾವು ಉಳಿಸ್ಕೋಬೇಕು ಅಂದರೆ, ಉಳಿವು ಆಗಬೇಕು, ನಮ್ಮ ಉಳಿವು ಆಗಬೇಕು ಅಂದರೆ ನಾವು ಹಿಂದೆ ಎತ್ತಿ ಎಚ್ಚೆತ್ಕೋಬೇಕು. ಇಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಆಗ ಮಾಡ್ಬೋದಿತ್ತು, ಹೀಗೆ ಮಾಡ್ಬೋದಿತ್ತಲ್ಲ ಅಂತ ಶಪಿಸ್ಬೇಕಾಗುತ್ತೆ ಮುಂದೆ ಅನ್ನೋ ಎಚ್ಚರಿಕೆನ ಕರೆಗಂಟೆನ ಕೊಡ್ತಾರೆ ಭಾಗ್ಯ. ಈತ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಕಪಲ್ಸ್ ಎಲ್ಲ ಚೀಟ್ ಮಾಡಿ ಬಂದಿದ್ದಾರೆ ಅನ್ನೋ ವಿಷಯ ಮ್ಯಾನೇಜರ್ ಗೊತ್ತಾಗಿದೆ. ಮ್ಯಾನೇಜರ್ ಬಂದಿದ್ದೆ ಇವರಿಬ್ಬರನ್ನ ಬೌನ್ಸರ್ಸ್ನ ಕರೆಸಿ ಅರೆಸ್ಟ್ ಮಾಡಿಸ್ತಾ ಇದ್ರೆ ಈ ಕಡೆ ಹವಾ ಜಾಸ್ತಿ ಆಗಿಬಿಡುತ್ತೆ ತಾಂಡವ್ ಶ್ರೇಷ್ಠ. ಅದು ಏನು ಭಾರಿ ಅರೇಂಜ್ಮೆಂಟ್ಸ್ ನಿಮ್ಮದು, ಸೀಮೆಗೆಲ್ದಿರೋ ಕಪಲ್ಸ್ ಟಿಕೆಟು, ಡಬ್ಬಾ ಡೆಕೋರೇಷನ್ಸು, ಡಬ್ಬಾ ರೆಸ್ಟೋರೆಂಟು, ಏನು ಅನ್ಕೊಂಬಿಡಿದ್ರ ನೀವು ಹಾಗೆ ಹೀಗೆ ಅಂತ ತಾಂಡವ್ ಶ್ರೇಷ್ಠ ಫುಲ್ ರೆಬಲ್ ಆಗ್ತಾರೆ. ಇದರ ನಡುವೆ ಮ್ಯಾನೇಜರ್ ಪೊಲೀಸ್ ಅವ್ರನ್ನ ಕರೆಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಇದರ ನಡುವೆ ಸರ್ವೆಂಟ್ ಇವ್ರಿಗೆ ಮೊದಲೇ ಮದುವೆ ಆಗಿದೆ, ಹೆಂಡತಿ ಇದ್ದಾರೆ, ಇದ್ರೂ ಕೂಡ ಇವ್ರ ಜೊತೆ ಬಂದಿರೋದು ಅನ್ನೋ ಸತ್ಯವನ್ನ ಹೇಳ್ತಾರೆ. ಈ ಒಂದು ಸತ್ಯ ತಾಂಡವ್ ಮತ್ತೆ ಶ್ರೇಷ್ಠ ಕುತ್ತಿಗೆಗೆ ಬರ್ತದೆ ಅಂತ ಹೇಳ್ಬೋದು. ಈ ಕಡೆ ಪೊಲೀಸ್ ಅವ್ರಿಗೆ ಕೊಡ್ತೀನಿ ಅಂತ ಮ್ಯಾನೇಜರ್ ಹೇಳ್ತಿದ್ದ ಹಾಗೆ ತಾಂಡವ್ ಯಾವುದೇ ಕಾರಣಕ್ಕೂ ಬೇಡ ಸರ್, ಡೀಲ್ ಮಾಡ್ಕೊಳ್ಳೋಣ ಅಂತಿದ್ದಾರೆ. ಡೀಲ್ ಅಂತ ಹೇಳ್ತಿದ್ರೆ ನಮ್ಮ ಒಂದು ರೆಸ್ಟೋರೆಂಟ್ಗೆ ಎಂಥ ಫೇಮ್ ಇದೆ ಗೊತ್ತಾ, ನಿಮ್ಮಂಥವ್ರಿಂದ ಖಂಡಿತವಾಗ್ಲೂ ನೇಮ್ ಹಾಳು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡುವುದಿಲ್ಲ. ಗೊತ್ತಾಗಬೇಕು ನಿಮ್ಮಂಥ ಚೀಟ್ ಮಾಡೋರಿಗೆ ಏನು ಶಿಕ್ಷೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ದಯವಿಟ್ಟು ಏನಾದರೂ ಒಂದು ದಾರಿ ನೋಡೋಣ ಅಂತ ತಾಂಡವ್ ಹೇಳಿದಕ್ಕೆ ಈ ಕಡೆ ಮ್ಯಾನೇಜರ್ ಹೌದಾ ಸರಿ ಆಯಿತು, ನಿಮ್ಮದೇ ಹಾದಿಲಿ ಬರ್ತೀನಿ, ಒಂದು ಡೀಲ್ ಮಾಡ್ಕೊಳ್ಳೋಣ ಇಬ್ರು ಕೂಡ ಅಂತ ಹೇಳ್ತಿದ್ದಾರೆ. ಏನು ಸರ್ ಡೀಲ್ ಏನು ಅಂತ ಕೇಳ್ತಿದ್ದಾರೆ. ಒಬ್ರಿಗೆ ಫೋನ್ ಮಾಡಿ ಅವ್ರು ಏನಾದರೂ ನಿಮ್ಮನ್ನು ಬಿಡಿ ಅಂದರೆ ಖಂಡಿತ ಬಿಡ್ತೀನಿ ಅಂತಾರೆ. ಖಂಡಿತ ಸರ್ ಹೇಳಿ ಅಂತ ಇದ್ದಾಗೆ ನಿಮ್ಮ ಹೆಂಡತಿಗೆ ಕಾಲ್ ಮಾಡಿ, ನಿಮ್ಮ ಹೆಂಡತಿಗೆ ಕಾಲ್ ಮಾಡಿ ಕೇಳಿ ಅವ್ರು ನಿಮ್ಮನ್ನು ಬಿಡಿ ಅಂದರೆ ಖಂಡಿತ ನಾನು ಬಿಟ್ಬಿಡ್ತೀನಿ ಅಂತ ಮ್ಯಾನೇಜರೇ ಹೇಳಿದ ತಕ್ಷಣ ತಾಂಡವ್ ಶ್ರೇಷ್ಠ ಮುಖ ಮುಖ ನೋಡ್ಕೋತಾರೆ. ಅದು ಸಾಧ್ಯವೇ ಇಲ್ಲ ಅಂತ ಗೊತ್ತಾಗುತ್ತೆ. ಹಾಗಾಗಿ ಅಲ್ಲಿಂದ ಇಬ್ಬರು ಕೂಡ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಅಲ್ಲಿರೋರು ಯಾರು ಕೂಡ ಅವಕಾಶ ಮಾಡಿಕೊಡ್ತಿಲ್ಲ. ತಾಂಡವ್ ಶ್ರೇಷ್ಠನ ಅರೆಸ್ಟ್ ಮಾಡಿಸೋದಕ್ಕೆ ಫೈನಲಿ ಪೊಲೀಸ್ ಅವರ ಎಂಟ್ರಿ ಆಗ್ತದೆ. ಈ ಕಡೆ ಪೊಲೀಸ್ ಅವ್ರನ್ನ ಕರ್ಸೇ ಬಿಟ್ರು ಅನ್ನಿಸ್ತದೆ ಮ್ಯಾನೇಜರ್. ಅತ್ತ ಕಡೆ ಈ ಕಡೆ ಕುಸುಮ ಅವರು ಇನ್ನೂ ಕೂಡ ಯಾಕೆ ಮನೆ ಭಾಗ್ಯ ಮನೆಗೆ ಬಂದಿಲ್ಲ ಅಂತ ಹೇಳಿ ಪೇಚಾಡ್ತಿದ್ದಾರೆ. ಹಗ್ಲೆಗನ್ಸನ್ ಬೇರೆ ಕಂಡಿದ್ದಾರೆ ಭಾಗ್ಯ ಮನೆ ಬಿಟ್ಟು ಹೋಗೋದನ್ನ. ಇದರಿಂದ ಮೊದಲೇ ಅವರು ಚಡಪಡಿಸ್ತಾ ಇದ್ರು. ಆದ್ರೆ ಇವಾಗ ಇವತ್ತು ಭಾಗ್ಯ ಬರಬೇಕಿತ್ತು, ಇನ್ನೂ ಕೂಡ ಬಂದಿಲ್ವಲ್ಲ ಅನ್ಕೋತಿದ್ದಾಗೆ ಭಾಗ್ಯ ಮನೆಗೆ ಬಂದೇ ಬಿಡ್ತಾರೆ. ಮನೆಗೆ ಬಂದಿದೆ ಯಾರ ಜೊತೆ ಮಾತಾಡ್ತಿಲ್ಲ, ಭಾಗ್ಯ ಕುಸ್ತು ಹೋಗಿದ್ದಾರೆ. ನೇರವಾಗಿ ಮಾತನಾಡ್ದೆ ಮಕ್ಕಳು, ಅಕ್ಕ, ತಂಗಿ, ಸುಂದ್ರಿ ಅವರು, ಮಾವ, ಅತ್ತೆ ಎಷ್ಟೇ ಮಾತಾಡಿದ್ರು ಮರು ಮಾತನಾಡದೆ ರೂಮ್ಗೆ ಹೋಗಿದ್ದೆ. ವಾಶ್ರೂಮಲ್ಲಿ ಕುತ್ಕೊಂಡು ಶವರ್ನ ಆನ್ ಮಾಡಿಬಿಡ್ತಾರೆ. ಈ ಕಡೆ ಆ ಒಂದು ನೀರಲ್ಲಿ ನೆನೆತಿದ್ದಾರೆ ಭಾಗ್ಯ, ಕಣ್ಣೀರು ಹಾಕ್ತಿದ್ದಾರೆ, ನೆನ್ ಆಗಿದ್ದ ಎಲ್ಲವನ್ನ ಕೂಡ ನೆನೆಸ್ಕೊತಿದ್ದಾರೆ. ಹಾಗಿದ್ರೆ ಅವ ಅವತ್ತು ಹುಡುಗನ ಕಡೆಯವ್ರು ಬಂದರು, ಬಂದು ಮದುವೆ ನಿಲ್ಸಿದ್ರು ಅಂತ ಹೇಳಿದ್ರಲ್ವಾ, ಹಾಗಿದ್ರೆ ಅವತ್ತು ಮದುವೆ ನಿಲ್ಸಿದ್ದು ಅತ್ತೆ ಮತ್ತೆ ಪೂಜಾನ? ಹಾಗಿದ್ರೆ ಅವ್ರಿಗೆ ಮೊದಲೇ ಗೊತ್ತಿತ್ತು ನನ್ನ ಗಂಡ ಇಂಥದ್ದೆಲ್ಲ ಮಾಡಿದ್ದಾರೆ, ನನ್ನ ಗಂಡ ಮತ್ತು ಶ್ರೇಷ್ಠ ನಡುವೆ ಸಂಬಂಧ ಇದೆ ಅಂತ. ಆದರೂ ಕೂಡ ನನ್ನಿಂದಾನೇ ಇಂಥ ದೊಡ್ಡ ಸತ್ಯನ ಮುಚ್ಚಿಟ್ಬಿಟ್ರು ಅವರು ಅಂತ ಹೇಳಿ ತುಂಬ ಆಘಾತಕ್ಕೆ ಒಳಗಾಗ್ತಿದ್ದಾರೆ ಭಾಗ್ಯ. ಹೊರಗಡೆ ಕುಸುಮವ್ರಿಗೆ ಅನ್ನಿಸ್ತದೆ ಖಂಡಿತ ಏನೋ ಆಗಿದೆ, ಭಾಗ್ಯ ನೋಡಿದ್ರೆ ಏನೋ ಆಗಿದೆ ಅನ್ನಿಸ್ತದೆ ಅನಾಹುತ, ಹಾಗಿದ್ರೆ ಭಾಗ್ಯಗೆ ಎಲ್ಲ ಸತ್ಯ ಗೊತ್ತಾಗೋಯ್ತಾ ಅಂತ ಹೇಳಿ ಎಲ್ಲರೂ ಕೂಡ ಓಡ್ ಬರ್ತಾರೆ. ಭಾಗ್ಯ ಬಾತ್ರೂಮಲ್ಲಿರುವುದು ಗೊತ್ತಾಗಿದೆ. ವಾಶ್ರೂಮಿಂದ ಬಾಮ್ಮ ಅಂತ ಹೇಳಿ ಡೋರ್ ಬಡಿತಾ ಇದ್ರೆ ಈ ಕಡೆ ಭಾಗ್ಯ ಕುಸ್ತು ಹೋಗಿದ್ದಾರೆ. ತನ್ನ ಬದುಕಿನಲ್ಲಿ ಆದ ಪ್ರತಿ ಘಟನೆಯನ್ನ ನೆನಪು ಮಾಡ್ಕೊಳ್ತಾನೆ, ಹಾಗೆ ಕುಸ್ತು ಹೋಗ್ತಿದ್ದಾರೆ. ಈ ಕಡೆ ಚೀರ್ಕೋತಾ ಇದ್ದಾರೆ, ಬಾಗ್ಲು ಬಡಿತಿದ್ದಾರೆ, ಬಟ್ ಇನ್ನೂ ಕೂಡ ಭಾಗ್ಯ ಡೋರ್ನ ಓಪನ್ ಮಾಡ್ತಾ ಇಲ್ಲ. ಹಾಗಿದ್ರೆ ಏನಾಗುತ್ತೆ? ಅತ್ತ ಕಡೆಯಿಂದ ಭಾಗ್ಯಗೆ ಕಾಲ್ ಬರುತ್ತಾ ಅಥವಾ ತಾಂಡವ್ ಶ್ರೇಷ್ಠ ಅರೆಸ್ಟ್ ಆಗ್ತಾರಾ? ಇತ್ತ ಕಡೆಯಿಂದ ಭಾಗ್ಯ ಅತ್ತೆ ವಿರುದ್ಧ ಸಿಡಿದೇಳ್ತಾಳ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.